ಇನ್ವೆಸ್ಟ್ಮೆಂಟಲ್ಲಿ ಜಾಸ್ತಿ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡೋದು ಒಂದು ಕ್ರೈಮ್ ಅಂತಲೇ ಎಲ್ಲರೂ ಭಾವಿಸ್ತಾರೆ. ಬಟ್ ಆ್ಯಕ್ಚುಲಿ ನಾನು ಹೇಳ್ತೀನಿ, ಕ್ರೈಮ್ ಅಲ್ಲ. ಒಳ್ಳೆ ನಾಲೆಜು, ನಾನು ಏನು ಮಾಡ್ತಾಯಿದ್ದೀನಿ ಅನ್ನೋದು ಸರಿಯಾಗಿ ಗೊತ್ತಿದ್ದರೆ, ಲಾಂಗ್ ಟರ್ಮ್ ಏನಾದ್ರು ವ್ಯೂ ಏನಾರು ಇತ್ತು ಅಂದರೆ ಅದು ಮಾರ್ಕೆಟ್ ಪೇ ಮಾಡೇ ಮಾಡುತ್ತೆ, ಓಕೆನಾ? ನೀವು ನೋಡಿ, ಈ ನಾರ್ಮಲ್ಲು 12ರಿಂದ 14% ಏನು ರಿಟರ್ನ್ ಸಿಗ್ತಾಯಿದೆ, ಅದಕ್ಕಿಂತ ಜಾಸ್ತಿ ಏನಾರ ನಮಗೆ ರಿಟರ್ನ್ ಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ನಮಗಿತ್ತು ಅಂದರೆ ಒಂದು ಎರಡು ಅಪ್ರೋಚ್ ಇದೆ. ಎರಡು ಅಪ್ರೋಚ್ ಏನಪ್ಪ ಅಂತ ಹೇಳಿದ್ರೆ, ಮೇಯ್ನಾಗಿ ಒಂದು ನೋಡಿ, ರಿಸ್ಕ್ ಜಾಸ್ತಿ ಇರಬೇಕು ಅಂತ ಹೇಳೋದು ಇನ್ನೊಂದು ಅಪ್ರೋಚ್ ಇದೆ. ರಿಸ್ಕ್ ಕಮ್ಮಿ ಇದ್ದು ಸೇಫ್ ಆಗಿರ್ಬೇಕು ಅನ್ನೋದು ಅಪ್ರೋಚ್ ಇನ್ನೊಂದಿದೆ. ಇವಾಗ ರಿಸ್ಕ್ ಕಮ್ಮಿ ಇದ್ದು ರಿಟರ್ನ್ ಜಾಸ್ತಿ ಬೇಕು ಅನ್ನೋದು ಏನಾರ ನಿಮ್ಮ ಮೈಂಡ್ ಸೆಟ್ಟಲ್ಲಿ ಏನಾರ ಇತ್ತು ಅಂದರೆ ಅಂಥವ್ರಿಗೆ ETFಗಳು, ಯಾವ ETF ಅನ್ನೋದು ಇಲ್ಲಿ ಬರ್ತದೆ. ಸ್ಮಾಲ್ ಕ್ಯಾಪ್ ETFಗಳು ಯಾವ್ದಾವಿದೆಯೋ ಅದನ್ನು ನೀವು ನಿಮ್ಮದೇ ಆದಂಥದ್ದು ಒಂದು ಸ್ಟ್ರಾಟಜಿ ಯೂಸ್ ಮಾಡ್ಕೊಂಡು ಅದರಲ್ಲಿ ಇನ್ವೆಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಸ್ಮಾಲ್ ಕ್ಯಾಪಲ್ಲಿ ಸ್ವಲ್ಪ ರಿಟರ್ನ್ ಜಾಸ್ತಿ ಇರುತ್ತೆ compare to large cap, mid cap compare ಮಾಡಿದ್ರು. ಯಾಕಂದರೆ ಇದು ನೋಡಿ, ಮಾರ್ಕೆಟ್ ಬಿದ್ದರೆ ಹಂಗೆ ಬೀಳುತ್ತೆ, ಬಟ್ ಮಾರ್ಕೆಟ್ ಏನಾರ ಪಾಸಿಟಿವ್ ಆಗಿದ್ರೆ ಹಂಗೆ ಇದು ಹೊಂಟೋಗ್ಬಿಟ್ಟೆ, ಶೂಟಪ್ ಆಗ್ಬಿಡುತ್ತೆ ಮೇಲಕ್ಕೆ, ಓಕೆನಾ? ನೋಡಿ, ತುಂಬ ಸೇಫ್ ಸೇಫ್ ಅಂತ ಏನು ಇದು ಮಾಡೋಕ್ಕೆಲ್ಲ ಹೋಗಬೇಡಿ. ನಾನು ಲಾರ್ಜ್ ಕ್ಯಾಪಲ್ಲೇ ಇಟ್ಟಿರ್ತೀನಿ, ಸೇಫ್ ಆಗಿರುತ್ತೆ ಹಂಗೆ, ಆ ಥರ ಎಲ್ಲ ಏನಿಲ್ಲ. ಮಾರ್ಕೆಟಿಗೆ ಬರುತ್ತೆ, ಒಳ್ಳೆ ರಿಟರ್ನ್ ಸಿಗಲಿ ಅಂತ, ಓಕೆನಾ? ಇಲ್ಲ ಅಂದರೆ ನಾವು FDಲಿ ಇಟ್ಕೋಬೋದಾಯ್ತು, ಬಾಂಡಲ್ಲಿ ಇಟ್ಕೋಬೋದಾಯ್ತು, ಇಲ್ಲ ಗೋಲ್ಡಲ್ಲಿ ಇಟ್ಕೋಬೋದಾಯ್ತು. ನಾವು ಮಾರ್ಕೆಟಿಗೆ ಬಂದಿರೋದೇನು, ಒಂದು ಮಿನಿಮಮ್ ಸೇಫು ಮ್ಯಾಕ್ಸಿಮಮ್ ರಿಟರ್ನ್ ಬೇಕನ್ನೋ ದೃಷ್ಟಿಯಿಂದನೇ ಅಲ್ವಾ? ಸೊ ಅದಕ್ಕಾಗಿ ನೀವು ಕನ್ಸಿಡರ್ ಮಾಡಿದಿದ್ರೆ ಸ್ಮಾಲ್ ಕ್ಯಾಪಲ್ಲಿ, ಸ್ಮಾಲ್ ಕ್ಯಾಪ್ ETFಗಳಲ್ಲಿ ನೀವು, ನಾನು ಏನಕ್ಕೆ ಮ್ಯೂಚುವಲ್ ಫಂಡ್ನ ಅಷ್ಟು ಸಜೆಸ್ಟ್ ಮಾಡ್ತಾ ಇಲ್ಲ ಅಂತಂದರೆ ಅದರಲ್ಲಿ ಜಾಸ್ತಿ ಕಂಟ್ರೋಲ್ ಇಲ್ಲ. ಸೊ ಈ ಸ್ಮಾಲ್ ಕ್ಯಾಪ್ ETF ನೀವು ಕನ್ಸಿಡರ್ ಒಳ್ಳೆ ಸ್ಟ್ರಾಟಜಿ ಬಿಲ್ಡ್ ಮಾಡ್ಕೊಂಡು ಮಾಡ್ಬೋದು. ಬೇಕಾದ್ರೆ ನೆಕ್ಸ್ಟು ಬರೋ ದಿನಗಳಲ್ಲಿ ಅದರಲ್ಲಿ ಯಾವ ಥರ ಸ್ಟ್ರಾಟಜಿ ಬಿಲ್ಡ್ ಮಾಡೋದು ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ಏನಾರ ಬೇಕು ಅಂದರೆ ನೀವು ಕಮೆಂಟ್ ಮಾಡಿ, ನಾನು ಅದಕ್ಕಂದರೆ ಡೆಡಿಕೇಟಾಗಿ ನೀವು ಯಾವುದೇ ಕೋರ್ಸ್ ತಗೊಳ್ಳೋ ಅಗತ್ಯ ಇಲ್ಲ. ಒಂದು ಡೆಡಿಕೇಟಾಗಿ ಮಾಡಿದ್ರೆ ಮಾಸ್ಟರ್ ಕ್ಲಾಸ್ ಒಂದು ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೋಡಿದ್ರೆ ಸಾಕು, ನೀವು ಆರಾಮಾಗಿ ನೀವು ಯಾವುದೇ ವರ್ಕು, ಯಾವುದೇ ಆಫೀಸ್ ವರ್ಕ್ ಮಾಡ್ತೀವಿ, ಅದನ್ನು ನೋಡ್ಕೊಂಡು ನೀವು ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ಬೋದು, ಓಕೆನಾ? ಇನ್ನು ನೆಕ್ಸ್ಟ್ ಇನ್ನೊಂದು ಅಪ್ರೋಚ್ ಏನಿದೆ ಅಂತಂದರೆ, ಮಾರ್ಕೆಟಲ್ಲಿ ಒಳ್ಳೆ ವೆಲ್ತ್ ಜನ್ರೇಟ್ ಮಾಡಬೇಕಂದ್ರೆ ಈಗ ಪವರ್ಫುಲ್ AIಗಳಿದೆ. ChatGPT, DeepSeek ಮತ್ತು ಇನ್ನೂ ಬೇರೆ ಬೇರೆ ಆ್ಯಪ್ಗಳನ್ನೆಲ್ಲ ಯೂಸ್ ಮಾಡ್ಕೊಂಡು, ಹಿಂದೆಲ್ಲ ಏನಾಗ್ತಿತ್ತು ಅಂದರೆ ದೊಡ್ಡ ದೊಡ್ಡ ಫಂಡ್ ಹೌಸ್ಗಳು ರೀಟೇಲ್ ಇನ್ವೆಸ್ಟರ್ನ ದೊಡ್ಡ ದೊಡ್ಡ ಬಕ್ರಗಳು ಮಾಡ್ಕೊಂಡು ನಮ್ಮನ್ನು ನಾವೆಲ್ಲೆಲ್ಲಿ ಟ್ರೇಡ್ ಪ್ಲೇಸ್ ಮಾಡ್ತೀವಿ, ಎಲ್ಲೇ ಯಾವ ಸ್ಟಾಕ್ ಇನ್ವೆಸ್ಟ್ ಮಾಡ್ತೀವಿ, ಪಂಪ್ ಆ್ಯಂಡ್ ಡಂಪ್ ಅದೆಲ್ಲ ಮಾಡ್ಕೊಂಡು ಎಲ್ಲರೂ ನಮ್ಮ ರೀಟೇಲ್ ಇನ್ವೆಸ್ಟರ್ನ ಚೆನ್ನಾಗಿ ತಿಂದು ಹೋಗಿರೋರೆ ಮನಿನ, ಓಕೆನಾ? ಸೊ ಈಗ ಕಾಲ ಬದಲಾಗಿದೆ, ಈಗ AI ಯುಗ. ಸೊ ಈ ಆ್ಯಪ್ಗಳನ್ನ ಯೂಸ್ ಮಾಡ್ಕೊಂಡು ನಾವು ಇನ್ವೆಸ್ಟಿಂಗ್ ಅಪ್ರೋಚು ಒಂದು ಬ್ಯೂಟಿಫುಲ್ಲಾಗಿ ನಾವು ಒಳ್ಳೆ ವೆಲ್ತ್ ಜನ್ರೇಟ್ ಮಾಡೋ ಒಳ್ಳೆ ಒಳ್ಳೆ ಅವಕಾಶ ನಮ್ಮಲ್ಲಿದೆ. ನಾವೇನು ಮಾಡ್ಬೇಕಂದ್ರೆ ಸಿನ್ಸಿಯರಾಗಿ ಈ AIನ ಯೂಸ್ ಮಾಡಿಕೊಂಡು ಹೇಗೆ ನಾವು ಇನ್ವೆಸ್ಟ್ ಮಾಡೋದನ್ನ ಕಲಿಬೇಕು. ಅದು ಹೆಂಗೆ ಕಲಿಯೋದು? ಡೇ ಬೈ ಡೇ ನಾವು ಕಲಿತಾ ಹೋಗ್ತಾ ಇರ್ತೀವಿ. ಒಂದು ಸಡನ್ನಾಗಿ ಒಂದೇ ದಿವಸ ಬರಲ್ಲ, ಓಕೆನಾ? ಇಷ್ಟಿದ್ದ ದಿನ ಇನ್ವೆಸ್ಟ್ ಮಾಡೋ ಮೆಥಡ್ಗಳು ಬೇರೆ ಇತ್ತು, ಈಗ ಮೆಥಡ್ ಚೇಂಜ್ ಆಗಿದೆ. ನಮ್ಮ ಇನ್ವೆಸ್ಟಿಂಗ್ ಅಪ್ರೋಚ್ನ ನಾವು ಚೇಂಜ್ ಮಾಡ್ಕೊಂಡು ನೋಡಿ, ದೊಡ್ಡ ದೊಡ್ಡ ರಿಟೇಲ್ ಇನ್ವೆಸ್ಟರಲ್ಲೂ ದೊಡ್ಡ ದೊಡ್ಡ ಬಿಗ್ ಬಿಗ್ ಇನ್ವೆಸ್ಟರ್ಗಳು ಯಾರಿದ್ದಾರೋ ಅವರೆಲ್ಲ ಸಣ್ಣ ಸಣ್ಣ ಕಂಪನಿಗಳನ್ನ ಅದನ್ನು ಟ್ರ್ಯಾಕ್ ಮಾಡಿ ಅದರಲ್ಲಿ ಗ್ರೋತ್ ಕಂಡಿದ್ದಾರೆ ಅವರೆಲ್ಲ. ಸೊ ನಾವು ಈಗಿನ ಪೀಳಿಗೆಯರಾಗಿದ್ದು ನಾವು ಅದೇ ಅಪ್ರೋಚ್ನ ನಾವು ಮಾಡೋಕೆ ಅವ್ರು ಮಾಡೋದನ್ನೇ ನಾವು ಕಾಪಿ ಮಾಡ್ತೀನಿ ಅಂತಂದರೆ ನಾವು ಸಸ್ಟೈನು ಆಗಲ್ಲ, ಮಾರ್ಕೆಟಿಂದ ಬೇಗ ಎಕ್ಸಿಟ್ ಆಗಿಬಿಡ್ತೀವಿ, ವೆಲ್ತ್ ಜನ್ರೇಟ್ ಮಾಡೋಕ್ಕಾಗಲ್ಲ. ನಿಮ್ಗೆ ಏನಾದ್ರು ವೆಲ್ತ್ ಜನ್ರೇಟ್ ಮಾಡಬೇಕು ಅಂತಿತ್ತಂದರೆ ಈಗ ಏನು ಟೂಲ್ಸ್ಗಳು ಸಿಗ್ತಾಯ್ತಾ ಅದನ್ನು ಯೂಸ್ ಮಾಡ್ಕೊಂಡು ನೀವು ಮಾರ್ಕೆಟಲ್ಲಿ ಒಂದು ನಿಮ್ಮದೇ ಆದಂಥ ಒಂದು ಸ್ಟ್ರಾಟಜಿ ಮಾಡ್ಕೊಂಡು ಹೋಗಿ. ಖಂಡಿತ ಈ ಮಾರ್ಕೆಟು ಎಲ್ಲರಿಗೂ ಒಳ್ಳೆಯದು ಆಗೇ ಆಗುತ್ತೆ. ಈ ಥರ ವೀಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅಂತ ಮಾಡಿಟ್ಕೊಳ್ಳಿ. ಮುಂದೆ ನಾನು ಒಳ್ಳೊಳ್ಳೆ ವೀಡಿಯೋ ಅಂತ ತರಂತ ಮಾಡ್ತೀನಿ. Thank you.